ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ವ್ಲಾಗ್, ಡೈಲಿ ವ್ಲಾಗ್. ಸೊ ಇವತ್ತು ಭಾನುವಾರ ಭಾನುವಾರ ಬೆಳಿಗ್ಗೆ ಮನೆಯಲ್ಲೇ ಉಪ್ಪಿಟ್ಟು ಮಾಡ್ತಿದ್ದೀನಿ. ಏನಂದರೆ ಇವಾಗ ಸಮನ್ಯು ಸ್ಕೂಲ್ ರಜಾ, ಹಾಗೆ ಅಬಾಕಸ್ ಕ್ಲಾಸ್ ಕೂಡ ರಜೆ ಇರೋದ್ರಿಂದ ನಾವು ಹೊರಗಡೆ ಎಲ್ಲೂ ಹೋಗ್ತಾಯಿಲ್ಲ. ಸಮನ್ಯುಗೆ ಅಬಾಕಸ್ ಕ್ಲಾಸ್ ಇದ್ದರೆ ಅವ್ನು ಡ್ರಾಪ್ ಮಾಡಿ ಇನ್ನೇನು ಮನೇಲಿ ಟಿಫಿನ್ ಮಾಡೋದು ಅಂತ ಹೊರಗಡೆ ತಿನ್ಕೊತಾ ಇದ್ವಿ. ಬಟ್ ಇವಾಗ ಕ್ಲಾಸ್ ಇಲ್ಲದೆ ಇರೋದ್ರಿಂದ ಮನೆಯಲ್ಲೇ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಉಪ್ಪಿಟ್ಟು ಫೇವ್ರೇಟು. ಸ್ವಲ್ಪ ಜನಕ್ಕೆ ಉಪ್ಪಿಟ್ಟಾದರೆ ಇಷ್ಟನೇ ಆಗಲ್ಲ ಅಲ್ವಾ, ಆದರೆ ಕೆಲವರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನನಗೆ ಆ ಥರ ತುಂಬ ಇಷ್ಟಪಟ್ಟು ತಿಂತೀನಿ, ಬಟ್ ಬಿಸಿ ಇರಬೇಕು, ಆರೋದ್ಮೇಲೆ ತಿನ್ನಲ್ಲ. ಬಿಸಿ ಬಿಸಿ ಉಪ್ಪಿಟ್ಟಿದ್ರೆ ಇಷ್ಟಪಟ್ಟು ತಿಂತೀನಿ. ಸೊ ನಾನಿಲ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬ ಕರ್ಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಟೊಮೊಟೊ ಮತ್ತು ಸ್ವಲ್ಪ ಹಸಿ ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡ್ಬೇಕಾದ್ರೆ ಈರುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ, ಆವಾಗ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಉಪ್ಪು ಸೇರಿಸಿ, ನೀರು ಸೇರಿಸಿ, ನೀರು ಕುದೀತಾ ಇದೆ ಅಂದಾಗ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಆಲ್ರೆಡಿ ಹುರಿದಿಟ್ಕೊಂಡಿದ್ದು ರವೆ, ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ ಅಂತೀವಲ್ವ, ಆ ರವೆ ಯೂಸ್ ಮಾಡ್ತಿದ್ದೀನಿ. ನೀವು ಬನ್ಸಿ ರವೆ ಕೂಡ ಹಾಕ್ಬೋದು. ಆ ರವೆ ಹಾಕಿ ನೀರನ್ನ ನಾನು ಒಂದು ಗ್ಲಾಸ್ ರವೆ ತೊಗೊಂಡಿದ್ರೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ತೀನಿ. ಈ ಹಂತದಲ್ಲಿ ಹಾಕಿ ಆ ಕ್ವಾಂಟಿಟಿ ಹಾಕಿದ್ರೆ ಮಾತ್ರ ನನಗೆ ಉಪ್ಪಿಟ್ಟು ಇಷ್ಟ ಆಗುತ್ತೆ. ಒಬ್ಬರು ಒನ್ ಒನ್ is to two ಹಾಕ್ತಾರೆ, ಒಂದು ಗ್ಲಾಸ್ ರವೆಗೆ ಎರಡು ಗ್ಲಾಸ್ ನೀರು ಹಾಕ್ತಾರೆ. ಬಟ್ ನಾನು ಮೂರುವರೆ ಅಥವಾ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ತೀನಿ. ಅವಾಗ ಇಷ್ಟು ಕರೆಕ್ಟ್ ಹದ ಬರುತ್ತೆ. ನನಗೆ ಈ ಥರ ತೆಳುಗಿದ್ರೇ ಇಷ್ಟ ಆಗೋದು. ಅದ್ರ ಜೊತೆಗೆ ಸ್ವಲ್ಪ ಗಿಣ್ಣು ಥರ ಕೂಡ ಮಾಡ್ಕೊಂಡಿದ್ದೆ. ಅಂದರೆ ಗಿಣ್ಣು ಹಾಲಲ್ಲ, ಮಾಮೂಲಿ ಹಾಲನ್ನೇ ಚೆನ್ನಾಗಿ ಕಾಯಿಸಿ ಕೆನೆ ಬರೋವರೆಗೂ ಕಾಯಿಸಿ ಅದನ್ನು ಗಿಣ್ಣು ಥರ ಮಾಡಿದ್ದೀನಿ. ನಾನು ಈ ರೆಸಿಪಿ ಈಗ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಗಿಣ್ಣಿಗಿಂತನೂ ಚೆನ್ನಾಗಿರುತ್ತೆ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
ಫ್ಯಾಮಿಲಿ ಮಧ್ಯಾಹ್ನ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಡಿ ಮಾರ್ಟಿಗೆ ಬಂದಿದ್ದೀವಿ.
ಹ್ಮ್.
ಡಿ ಮಾರ್ಟ್ ಕಾರ್ ನಿಲ್ಸಕ್ಕೆ ಹೋಗೋಕ್ಕೂ ಜಾಗ ಇಲ್ಲ, ಅಷ್ಟು ಜನ, ಅಷ್ಟು ಕ್ರೌಡ್. ಯಾಕಾರು ಬಂದು ಅನ್ಸ್ತೈತೆ. ಯುಗಾದಿ ಹಬ್ಬ ಇನ್ನು ಎರಡೇ ದಿನ ಇರುತ್ತೆ, ಇದೇ ಭಾನುವಾರ ಉಳ್ಕೊಂಡಿರೋದು, ಹಂಗಾಗಿ ಜಾಸ್ತಿ ಜನ ಅನ್ಸುತ್ತೆ. ನೀವು ವಾಪಸ್ ಹೊಟ್ಟೋಗೋಣ ಅಂದ್ರೆ ನಮ್ಮ ಸಾಹೇಬ್ರ ಹತ್ರ ಕೇಳ್ತಾ ಇಲ್ಲ. ಕಂದ ಹೊಟ್ಟೋಗೋಣ ವಾಪಸ್ಸು ಯಾಕೆ? ಏನಪ್ಪ ನಿಮ್ಮ ಇಷ್ಟ, your wish. ಪಾರ್ಕಿಗೆ ಇನ್ನು ಕಾರ್ ಮೂವ್ ಆಯ್ತಾ ಇಲ್ಲ, ಆ ರೀತಿ ಜನ ಜಂಗುಳಿ. ಯಪ್ಪ, ಒಳ್ಳೆ ಟೈಮಿಗೆ ಬಂದಿದ್ದೀವಿ ನಾವು ಬೇರೆ ಮಧ್ಯಾಹ್ನ ಕರೆಕ್ಟ್ ಟೈಮ್ಗೆ.
ಮಧ್ಯಾಹ್ನ ಬಂದ್ಬಿಟ್ಟಿದ್ದೀವಿ.
ನೋಡೋಣ ಒಳಗಡೆ ಹೆಂಗಿರ್ತದೆ.
ಅಲ್ಲಿ ಸಂಜೆ ನೀನು ಫೋನು ಇಲ್ಲ, ನನ್ನ ಫೋನ್ ಅವ್ನು ಕಿತ್ಕೊಂಡಿರ್ತಾನೆ, ನಿನ್ ಫೋನ್ ನಿನ್ನ ಹತ್ರ ಇರ್ತದೆ.
ಯಾರು ಕೊಟ್ಟುತ್ತ ಗೋವಿಂದ.
ನಾನು ನೋಡೋದೇ ಇಲ್ಲ ಫೋನ.
ಜಾಸ್ತಿ ಫೋನ್ ನೋಡಿದಾರಮ್ಮ?
ನಾನು
ಗೊತ್ತಾಯ್ತಾರ?
ನನ್ನ ಫೋನ್
ಕಾರಲ್ಲಿ ಮೆಟ್ಲು ಇಲ್ಲಿ.
ಮೆಟ್ಲು ಹತ್ಬೇಕಾದ್ರೂ ಬಾತ್ರೂಮ್ಗೆ ಅದು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಕದ್ದಿ ತಗೊಂಡೋಯ್ತು, ಯಾರಿಗೂ ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಹಿಂಗೆ ಜೇಬಲ್ಲಿ ಇಟ್ಕೊಂಡು ಮೆಲ್ಲಗೆ ಎತ್ಕೊಂಡು ಒಳಗೆ ಕೊಟ್ಟು ಹೋಗ್ಬಿಡ್ತೀಯ.
ಅವಾಗ ಅಷ್ಟೇ ಫ್ರೀ ಇರೋದು. ಅಯ್ಯೋ, ಇನ್ನೇನು ಈಗ ಫೋನ್ ತಗೊಬಂದ್ ಇಕ್ಕಿದ್ರೆ ಏನ್ ಮಾಡ್ತಾನೆ ಹೇಳು?
ಗೋವಿಂದ ಏ ಗೋವಿಂದ ವೆಂಕಟರಮಣ ಗೋವಿಂದ.
ನನ್ ಫೋನ್ ನನ್ ಕೊಡೋದೇ ಇಲ್ಲ ಸುಮ್ಮ.
ಸೈಲೆನ್ಸ್ ಯಪ್ಪ, ಬಿಟ್ರು ಬಿಟ್ರು ಬಿಟ್ರು. ಏನೋ ತಿರುಪತಿ ದರ್ಶನಕ್ಕೆ ನಿಂತಾಗ ಬಿಡ್ತಾರಲ್ಲ, ಅಷ್ಟು ಖುಷಿ ಆಯ್ತದೆ.
ಇಲ್ಲಿ ಓ ನಮ್ಮ ನಮ್ಮ ಮುಂದೆ ಗೋವಿಂದನೇ ಇದೆ.
ಓಕೆ, ಬಿಟ್ರು ಬಿಟ್ರು. ಹ್ಮ್ ಗೋವಿಂದನ ದರ್ಶನಕ್ಕೆ ಬಿಡ್ತಾರಲ್ಲ, ಹಂಗೆ ಬಿಡ್ತಾವ್ರೆ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ. ಇನ್ನು ಒಳಗಡೆ ಜನ
ಒಬ್ರೊಬ್ರು ಬಿಡ್ತಾರ.
ಏ ಕೊಡ ಇಲ್ಲಿ ಮೊಬೈಲ್ ಒಂಚೂರು ನೋಡ್ತೀನಿ.
ಎಷ್ಟಿರ್ಬೋದು. ಅವ್ನು ಬಂದ್ಬಿಟ್ಟು ಎಲ್ಲ ಗೂಗಲ್ಲು, ಏನಾರು ಸರಿ ಗೂಗಲ್ ನೋಡ್ತೀನಿ. ಈ ಡಿ ಮಾರ್ಟಲ್ಲಿ ಜನ ಎಷ್ಟವ್ರೆ ಅಂತಾರು ತೋರಿಸ್ತದ ಗೂಗಲಲ್ಲಿ. ಅಯ್ಯೋ ಅದಕ್ಕೆ ಹಂಗೆ ಹೇಳು.
ನಾನು ಏನೋ ನೋಡ್ಬೇಕು.
ಯಪ್ಪ ಹೋಗ್ ನಡೀದೆ.
ಈಗ ಬಿಸಿಲು ನಿಲ್ಲಿಸ್ಬೇಕಂತ.
ಏ ಮಳೆ ಬರುತ್ತೆ ಇವತ್ತು.
ಹ್ಮ್, ಏನ್ ಬರತ್ತೆ?
ಹಂಗೋ ಹಿಂಗೋ ಪಾರ್ಕಿಂಗ್ ಸಿಕ್ತು. ಅಲ್ಲ, ಇವನ್ನ ಇಲ್ಲೇ ಇಳಿಸ್ದೆ, ಯಾಕೆ ಅಲ್ಲಿ ಕರ್ಕೊಂಡು ಹೋಗಿದ್ಯಾ?
ಅವ್ನು ಇಲ್ಲೇ ನೀನ್ ಇಳಿಬೇಕು ಇಳಿಬೇಕು ಪಟ್ಟ ಪಟ್ಟ ಕ್ರೌಡ್ ಇದ್ದಾಗೂ ಒಂದೇ.
ಹಾ, ಯಾಕಮ್ಮ ಸಾಮಾನ್ಯ? ಹಾ, ಗೊತ್ತಾಗಲ್ಲ ಅಷ್ಟು,
ಎಲ್ಲ ನಿಲ್ಸಿದನ ನಡಿ.
ಅಷ್ಟು ಗೊತ್ತಾಗಲ್ಲ ನಿನ್ಗೆ ಇಳ್ಕೋಬೇಕು ಅಂತ. ಬಾ ಅಪ್ಪ, ಏನೋ ಜನ ಅಂದ್ರೆ ಜನ.
ಮೊಬೈಲ್ ಇಲ್ಲಿ
ಏ ಮೊಬೈಲು ಮೊಬೈಲು ಅಂತಾನೆ ಇದ್ದೀರ ಅವಾಗಿಂದ, ಕೈಲೇ ಹಿಡ್ಕೊಂಡು ಓಡಾಡ್ತೀರ
ಅಬ್ಸರ್ವ್ ಮಾಡು, ಈ ಲಿಫ್ಟಲ್ಲೂ ಫೋನ್
ಜನ. ಫೋನು ಫೋನು ಹಾಂ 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 ವೀಡಿಯೋ ಸುಮ್ಮನೆ ಸಾಕ್ಷಿ. ಏ ಮುಟ್ಬಾರ್ದು, ಧೂಳು ಎಷ್ಟಾಯ್ತು ನೋಡಲ್ಲಿ. ಪ್ರೂಫ್ಗೆ ಫೋ ವೀಡಿಯೋ ಮಾಡ್ತಾ ಇರ್ತೀವಿ, ಸುಮ್ಮನೆ ಹೇಳ್ಬೇಡ.
ಗೋವಿಂದ
ಮೇಲ್ಗಡೆ ಇರೋದು ಹೆಂಗ್ ಇಳಿಸ್ತಾರೆ?
ಅಯ್ಯೋ, ಅಂತ ಲೂಲು
ಕರೀತಲ್ಲ.
ಕೀ ಇರ್ತದೆ ಅನ್ಸುತ್ತೆ.
ಅಂತ ಲೂಲು ಮಾಲಲ್ಲೇ ಇಳಿಸಿ ಹತ್ತಿಸಿ ಮಾಡ್ತಾರೆ.
ಏ, ಇಲ್ಲ ಲೂಲು.
ಆಮೇಲೆ ಫಸ್ಟು ಮೊಟ್ಟೆ ಬೇಯ್ದಕ್ಕೆ ಇಟ್ಬಿಟ್ಟು ಇವಾಗ ರೈಸ್ ಕೆಟ್ಟೆ ಡಿಮಾರ್ಟಿಂದ ಬಂದು. ಇನ್ನು ಇಲ್ಲಿ ಮಸಾಲೆ ಹುರಿದು ಇಟ್ಟಿದ್ದೀನಿ, ರುಬ್ಬಬೇಕು. ಚಿಕನ್ ಏನಾದ್ರು ಮಾಡೋಣ ಅಂತ ತರಕಾರಿಗಳೆಲ್ಲ ಎತ್ತಿಟ್ಕೋಬೇಕು. ಆಲ್ರೆಡಿ ಹಸ್ಬೆಂಡ್ಸ್ ತಂದಿದ್ರು, ಹಣ್ಣು ಎಲ್ಲ ತಂದಿಟ್ಟಿದ್ರು. ಕೆಲವೊಂದು ಅಲ್ಲಿ ತರದೇ ಇರೋ ತರಕಾರಿ ಒಂದೆರಡು ಬೇಕಿತ್ತು ಹಬ್ಬಕ್ಕೆ, ಸೊ ಅದಕ್ಕೆ ಅದನ್ನು ತಗೊಂಡು ಬಂದಿದ್ದೀನಿ. ನಾ ಎಲ್ಲ ಅದಾದ್ರ ಜಾಗಕ್ಕೆ ಎತ್ತಿಟ್ಬಿಟ್ಟು ಅಡುಗೆ ಮಾಡಬೇಕು. ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಇವರು ಏನೋ ಪೆಪ್ಪರ್ ಡ್ರೈ ಮಾಡಿ, ಪೆಪ್ಪರ್ ಡ್ರೈ ಏನು ಡ್ರೈ ಪಾಪ?
ಪೆಪ್ಪರ್ ಡ್ರೈ
ಪೆಪ್ಪರ್ ಡ್ರೈ ಮಾಡ್ತಾರಂತೆ. ನಾನು ಇವ್ರಿಗೆ ಅಸಿಸ್ಟೆಂಟು, ಸೊ ರೆಸಿಪಿ ಹೇಳ್ತಾರೆ ಈಗ ಹೆಂಗೆ ಅಂತ. ಫಸ್ಟು ಒಲೆ ಹಸಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಏನು ಮಾಡ್ಬೇಕಪ್ಪ?
ಹೋಗ ಅವ್ನು ಬಿಡು, ಅವನ ನೀನೇ ಹೇಳ್ಬಿಟ್ರೇನು?
ಹಾಂ ಸಾರಿ ಸಾರಿ. ಏನು ಮುಖ ತೊಳೆದಿದ್ದು ಅಡುಗೆ ಮಾಡೋಕ್ಕ?
ಯಾಕೆ?
ಇವ್ರಿಗೆ ಸ್ಟೈಲು.
ಮೊದಲು ಎಣ್ಣೆಯನ್ನು ಹಾಕಬೇಕು.
ಆಮೇಲೆ ಹಾಕಮ್ಮ, ಹಾಕು.
ಮೊದಲು ಎಣ್ಣೆ ಹಾಕಿ ಎಲ್ಲ ಅಂದ್ರೆ
ಅಂದ್ರೆ
ಎಂಡ್ರಿ ಎಲ್ಲೋ ಎಂಡ್ರಿ ಅಪ್ಪ, ನೀನು ಮಾತಾಡಬೇಡ.
ಅದು ಆನ್ ಮಾಡೋದು.
ಚಿಮಣಿ ಆನ್ ಮಾಡ್ಕೊಳ್ಳಿ. ಚಿಮಣಿ ಇಲ್ಲ ಅಂದರೂ ಪರವಾಗಿಲ್ಲ, ಸುಮ್ಮನೆ ಹೇಳಿದಷ್ಟೆ. ಈಗ ಸೌಂಡ್ ಬರುತ್ತೆ ಚಿಮಣಿ ಬೇರೆ ಜಾಸ್ತಿ.
ಮೊದಲು ಎಣ್ಣೆಯನ್ನು ಹಾಕಬೇಕು.
ಅವಲ್ಲ
ವಾಯ್ಸ್ ಎಲ್ಲ ಹಂಗೆ ಹಾಕ್ತೀನಿ.
ಏ ಹಾಕಿಟ್ಬೇಡ, ನನ್ನ ವಯಸ್ಸಲ್ಲ.
ಆಮೇಲೆ ಎಣ್ಣೆನೂ ಹಾಕಿ,
ಏನು ಭಾರಿ ಕಾಪಿ ರೈಟಿಂಗ್ ವಾಯ್ಸ್ ನಿಮ್ಮದು.
ಆಮೇಲೆ ಎಣ್ಣೆನೂ ಹಾಕಿ, ಆಮೇಲೆ ಇಲ್ಲಿ ನೋಡಿ,
ಹಾಂ,
ಈರುಳ್ಳಿ ಹಾಕಿ ಇರ್ಕ.
ಇಲ್ಲಿ ನೋಡಿ, ಟೊಮೆಟೊ, ಬೇ ಈರುಳ್ಳಿ, ಮೆಣಸಿನ್ಕಾಯಿ,
ಸಾಮಾನ್ಯ ಇಲ್ಲಿ ಬಂದು ಅಲ್ಲಾಡ್ಸಪ್ಪ. ಸುಮ್ಮನೆ ಹಾಕು. ಏನಾಗ್ತಾಯಿದೆ ಹೇಳು.
ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ.
ಹ್ಞೂ ಹಾಕು.
ಏಯ್, ಒಟ್ಟಿಗೆ ಎಲ್ಲಾನು ಹಾಕ್ತಾವನೆ ಇವನು, ಯಾವನ ಅವನು.
ಕರ್ಬೇವಿನ ಸೊಪ್ಪು ಎಲ್ಲೈತೆ ಸಾಮಾನ್ಯ? ಕರ್ಬೇವಿನ ಸೊಪ್ಪು
ಆಮೇಲೆ ಮಿಕ್ಸು ಮಾಡ್ಕೊಡಿ.
ಹಾಂ ಮಾಡಪ್ಪ.
ರಾಹುಲ ಇಲ್ವಾ ಅಲ್ಲ ಸೂಪ.
ಸಾಕು ಸಾಕು, ಬಾಣ್ಲಿ ಇರಲಿ ಬಿಸಿ.
ಏ ಸುಡ್ತಾರೆ ಕೈ, ಕೈ ಸುಡ್ತಾರೆ ಬಿಡು.
ಇದೇನು ಬಿಸಿ ಬಾಣ್ಲಿನೇ ಇಟ್ಕೋತದೆ. ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳಿ,
ಹ್ಮ್ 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 ಹ್ಮ್
ನಿಧಾನ ಕಿತ್ಕೋ. ಆಮೇಲೆ ಇದು ಏಯ್ ಹಂಗಲ್ಲ ಹಂಗಲ್ಲ. ತೋ ಈಗ ಹುಡ್ಗನ್ ಕರ್ಬೇವಿನ ಸೊಪ್ಪು ಕಿತ್ಕೊಳಕ್ ಬರಲ್ಲ ನೋಡು ಹಂಗೆ.
ನಾನು ಹಾಕ್ತೀನಿ ಕೊಡಿ ರಾಹುಲ.
ಅಲ್ಲಿಂದನೇ. ಈಗ ಏನಂತೈತಪ್ಪ?
ಆ ಚಟಪಟ ಚಟಪಟ, ಒನ್ ಮೋರ್ ಒನ್ ಮೋರ್ ಹೇಳ್ಬಿಟ್ಟು
ಚಟಪಟ. ಈಗ ಈರುಳ್ಳಿ, ಆಮೇಲೆ ಈಗ ಹಾಕೋದು ಕರ್ಬೇವು ಅಲ್ಲ, ಇದು ಹಸಿಮೆಣ್ಸಿನ್ಕಾಯಿ.
ಚಟಪಟ ಚಟಪಟ, ಒನ್ ಮೋರ್ ಒನ್ ಮೋರ್ ಹೇಳ್ಬಿಟ್ಟು ನೀವು. ಹೌದು ಫೈನಲಿ
ಕ್ಲೀನಾಗಿ ನಿಂತ್ಕೊಂಡು ಮಾಡು, ಇಲ್ಲಾಂದ್ರೆ ವೀಡಿಯೋ ಮಾಡಲ್ಲ ನಾನು.
ಬಿಡು ರಾಹುಲ.
ಈಗ ಏನು ಹಾಕಿರೋದು ಪಾಪ?
ಟೊಮೆಟೊ ಮತ್ತೆ
ಈಗ ಏನೇನು ಹಾಕಿದ್ ಹೇಳು ಕ್ಲೀನಾಗಿ.
ಈರುಳ್ಳಿ, ಕೊತ್ತಂಬರಿ ಕಿತ್ತು,
ಹಾಂ, ಕೊತ್ತಂಬರಿನ, ಕರ್ಬೇವಿನ ಸೊಪ್ಪು,
ಕರ್ಬೇವು ಸೊಪ್ಪು, ಟೊಮೆಟೊ, ಮೆಣಸಿನ್ಕಾಯಿ.
ಹಸಿರು ಹಸಿರು ಮೆಣಸಿನ್ಕಾಯಿ, ಉರಿ ಮಾಡಿರೋ ಚಿಕನ್ ಸಾಂಬಾರು ಚೆನ್ನಾಗಿರುತ್ತಾ, ಇವ್ರು ಮಾಡಿರೋ ಪೆಪ್ಪರ್ ಡ್ರೈ ಚೆನ್ನಾಗಿರುತ್ತಾ ಅಂತ ನಾನು ಹೇಳ್ತೀನಿ.
ಅಯ್ಯೋ ಅಯ್ಯೋ ಪಪ್ಪ, ಈ ಕೈ ಬೇಕಿದ್ದೆಲ್ಲ ಆಗ್ತದೆ, ಬೇಕಂದ್ ಈ ಕೆಚಪ್ ಆಗ್ತದೆ ಬೇಕಾದ್ರೆ.
ಕರ್ಚಿಫ್ ಅಲ್ಲ ಅದು, ಕರ್ಚಿಫು ಕರ್ಚಿಫ್ ಕರ್ಚಿಫ್ ಅಂತಾವ್ರೆ.
ಒನ್ ಮೋರ್ ಒನ್ ಮೋರ್ ಹೇಳ್ಬೋದು.
ಹಾಂ, ಆಮೇಲೆ
ಚಟಪಟ ಚಟಪಟ, ರಸ್ಕು ರಸ್ಕು.
ರಸ್ಕು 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 ಮಾಡು ರಾಹುಲ್.
ಎಷ್ಟೇ ಬಿಡ ರಬಲ್, ಅಷ್ಟೇ ಬಿಡ.
ಇವನೇನು ಈರುಳ್ಳಿ ಒಂದು ಬಾಣ್ಲಿಲಿರೋಕೆ ಬಿಡ್ತಾ ಇಲ್ಲ, ಎಲ್ಲ ಆಚೆ ಬರ್ತೈತೆ.
ಇದನ್ನ ಹಾಕೊಡ ಮಟ್ಟದಲ್ವೇ?
ಹ್ಞೂ ಹಾಕು.
ಅದಕ್ಕೆ ಈಗ ಹಾಕಿ.
ಯಾವುದು ಮೊಟ್ಟೆದು ವೈಟ್ ಕಲರ್ ಬೇಡ, ಮಾಮೂಲಿ ಎಗ್ಗುದು ಹಾಕಷ್ಟೆ. ಇವಾಗ ಚಿಕನ್
ಇದು ಹಾಕ್ಬೇಕಾ ಸಾಂಬಾರ್ಗೆ?
ಅದು ಬೇಡ, ಇರಲಿ ಬಿಡು ಸಾಂಬಾರ್ಗೆ. ಏನೇ ಆಗಲಿ ನಾನು
ಉಪ್ಪ ಇದಾಕ್ ಸುಮ್ಮನೆ ಶುಂಠಿ ಅಲ್ಲ, ಥೂ ಅರ್ಶಿನ ಹಾಕೊಂತೀರ.
ಚಿಕನ್ ಹಾಕೋರೆ, ಈಗ ಅರಿಶಿನ ಹಾಕ್ತಾರೆ.
ಅರಿಶಿನ
ಈಗ ಚಿಕನ್ ಹಾಕ ಒಂಚೂರು ಅಸ್ನ.
ಹಾಂ ಹಾಂ,
ಒಂಚೂರು ಅರ್ಶಿನ.
ರಸ್ನ ಅನ್ನಂಗೈತೆ.
ಎಷ್ಟಾಗ್ತದೆ ತೋರ್ಸ್ಬಿಟ್ಟಾಕಪ್ಪ.
ಓಹೋ, ಸುರಿದ್ಬಿಟ್ಯಾ?
ಏ
ಅಷ್ಟು ಬೇಡ, ಚಿಕನ್ ಸ್ವಲ್ಪ ಐತೆ, ಸ್ವಲ್ಪ ಹಾಕು.
ಇಲ್ಲ ಇಲ್ಲ,
ಹ್ಞೂ, ಅವನು ಅಷ್ಟೇ ತೆಗ್ದಿದ್ದು.
ಹಾ, ಇಷ್ಟ ಇಷ್ಟ
ಏಯ್
ಹಾಕಾಕು ಅಪ್ಪ,
ಆಗ್ತದೆ.
ಅಲ್ಲಿ ಉದುರ್ಸ್ಬಿಟ್ಟು.
ಚೆಲ್ಬೇಡ, ಮನೆಯೆಲ್ಲ ಒರ್ಸಂಗೆ.
ಅಯ್ಯೋ ಏಯ್ ಬಿಡತ್ತಾಗೆ ಹೋಗಿ ಕೂತ್ಕೋಗು.
ಈಗ ಉಪ್ಪು ಹಾಕಿ, ಉಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೇನು ಹಾಕಿರ? ಹಾಂ,
ಒನ್ ಮೋರ್ ಅಂತ ಹೇಳ್ಬೇಕಂದ್ರೆ ಉಪ್ಪು ಹಾಕಿ ಮತ್ತೆ ಶುಂಠಿ ಹಾಕಿ,
ಶುಂಠಿ ಹಾಕ್ಬಿಟ್ಟು
ಆಮೇಲೆ ಆಮೇಲೆ ಮಿಕ್ಸ್ ಮಾಡಿ. ಒಂಚೂರು ಉಪ್ಪು ಹಾಕಿದ್ದೀವಿ, ಅರಿಶಿನ ಹಾಕಿದರೆ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ.
ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಚಟಪಟ ಚಟಪಟ ಮಾಡಿದ್ದಾರೆ ಈಗ.
ಇದ್ರ ಹೆಸ್ರು ಏನು ಚಿಕನ್ ಇದು?
Pepper dry.
ಹ್ಞೂ, ಏನು ಸ್ಪೂನ್ ಸ್ಪೂನಲ್ಲಯ್ಯ, ಚಾಕು ಚಾಕುಲಯ್ಯ. ಅಯ್ಯೋ,
ನಾವೆಲ್ಲ
ಚಾಕು ಚಾಕುಲಯ್ಯ, ಸ್ಪೂನ್ ಸ್ಪೂನಲ್ಲಯ್ಯ.
ಅಯ್ಯೋ ನಾವೆಲ್ಲ ಚಿಕನ್ ಅವರು ಮಾಡಿ ಮಾಡಿ ಬೆಳೆದಿದ್ದು.
ಚಿಕನ್ ಮಾಡಿ ಮಾಡಿ ಬೆಳೆದಿರೋದಂತೆ. ನೆಕ್ಸ್ಟು
ಅಷ್ಟೇ.
ಒಂದು ವರ್ಷ ಆಗ್ತದೆ. ನರಸಿಂಹದೇವರಿಗೆ ಮತ್ತು ನವಗ್ರಹ ಶಾಂತಿ ಪೂರ್ವಕ ಒಂದು ನರಸಿಂಹದೇವರಿಗೆ ಅಭಿಷೇಕ ವಿಚಾರದಲ್ಲಿ ಎಲ್ಲ ಆಗಾಗ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೆಯದು.
ಶಾಂತಿ ಶಾಂತಿ ನಾನು
ಏಯ್
ಸೊ ಊಟ ಆಲ್ಮೋಸ್ಟ್ ಡನ್. ಇಲ್ಲಿ ಮೊಟ್ಟೆ ಮತ್ತು ಸಲಾಡ್, ಮತ್ತು ಇಲ್ಲಿ ಚಿಕನ್ ಸಾರು, ಮತ್ತು ಇಲ್ಲಿ ಚಿಕನ್ ಫ್ರೈ. ಇದು ಸುಮ್ಮನೆ ಎಕ್ಸ್ಟ್ರಾ, ಇದು ಇದು ಬೇರೆ ಚೆನ್ನಾಗಿದೆ. ಇದು ಟೇಸ್ಟ್ ಅಂತೂ ಸಖತ್ತಾಗಿದೆ. ಆದರೆ ಇದಕ್ಕೆ ಮೇನ್ ಟೇಸ್ಟ್ ಬರೋಕ್ಕೆ ಕಾರಣ ಏನು ಅಂದರೆ ಕಾರಣ ಏನು ಅಂದರೆ ನಾನು ರುಬ್ಬಿರೋ ಮಸಾಲೆ, ಅದನ್ನು ಹಾಕಿರೋದಕ್ಕೆ ಟೇಸ್ಟ್ ಟೇಸ್ಟ್ ಚೆನ್ನಾಗಿ.
ಕೊಪ್ಪರಿಲಿ.
ಇನ್ನೇನು ನೀವೇನು ಮಸಾಲೆ ಹಾಕಿದ್ದೀರಿ?
Hello family, hello family.
open ಮಾಡ್ಬಿಟ್ಟು ಹಾಕ್ಬಿಡು. ಹ್ಞೂ, ಹೇಳಿ ಹೇಳಿ ಫ್ಯಾಮಿಲಿ. ನಮ್ಮನೇಲಿ ಈಗ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ.
ಹೋಗ
ಸಾಮಾನ್ಯರು ಬ್ಯಾಟ್ ಎತ್ತುತ್ತಿದ್ದಾರೆ.
ಹುಷಾರ್, ನಿನ್ ಫೋನ್ ಹೋಗ್ತದೆ.
ಓ
ನನ್ ಚಿಚ್ಚಿ ದೊಡ್ಡಿದೆ ಕನ್ನಡ ಬಿದ್ದಿ ಪುರಿ ಪುರಿ.
ಹಾಂ, ಪಿಚ್ ರೆಡಿ ಮಾಡ್ಕೊಳಪ್ಪ. ಹೆಂಗೆ ಮಾಡ್ಕೋತೀಯ?
ಹಾ
ಪಿಚ್ಚು ಪಿಚ್ ರೆಡಿ ಮಾಡ್ಕೊ.
ಆ
ಏನು ಹೇಳ್ತಾ ಇದೀಯಾ? ಬೂಮ್ ಅಂತ ಇದ?
ಓ
ಹ್ಞೂ ಓಮ್ ಅನ್ನೋದು ಹೊಡಿಯೋದು.
ಹುಷಾರು, ಫೋನ್ ಹೋಗ್ಬಿಡ್ತದೆ.
ಪಿಚ್ ಓಕೆ. ಅವರು ವಿಕೆಟ್ ನೋಡ್ಬಿಡಿ. ಏ ಹಿಂಗೆ ಹೊಡಿತಿದ್ಯಾ ಪಾಪ?
ಹುಷಾರ್, ನಿನ್ ಫೋನ್ ಹೋಗ್ಬಿಡ್ತದೆ.
ನನ್ನ ಫೋನ್ ಹೆಂಗೆ ಹೊಡೆದೋಗ್ಬಿಡುತ್ತೆ?
ನಾನು ಒಡ್ದು ಚುಚ್ಚುದೆ.
ಏಳು ಸಿಕ್ಸ್ ಅದು ಕಲ್ಬಾಲಾ? ಸೊ ನೋಡಿದ್ರಲ್ಲ ಫ್ಯಾಮಿಲಿ, ನಮ್ಮ ಸಂಡೇ ಹೀಗೆ ಹೋಗುತ್ತೆ. ಸಮನೆ ಜೊತೆ ಆಟ ಆಡಿಸೋದು. ಇವಾಗಂತೂ ರಜೆ ಇರೋದಕ್ಕೆ ಯಾವಾಗಲೂ ಅವ್ರ ಪಪ್ಪನ ಆಟ ಆಡು ಪಪ್ಪ, ಆಟ ಆಡು ಪಪ್ಪ ಅಂತ ಹಿಂಸೆ ಕೊಡ್ತಾ ಇರ್ತಾನೆ. ಇನ್ನು ಈ ವಿಡಿಯೋದಲ್ಲಿ ನಾನೊಂದು ಕ್ವಿಕ್ ರೆಸಿಪಿ ಕೂಡ ಶೇರ್ ಮಾಡ್ತಿದ್ದೀನಿ. ಏನಂದರೆ
ಹೆಸ್ರು ಕಾಳು ದೋಸೆ ಮಾಡೋದು, ಅದ್ರ ಜೊತೆಗೆ ಬೆಂಡೆಕಾಯಿ ಗೊಜ್ಜು ಮಾಡ್ತಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಕಿ ಆಲ್ರೆಡಿ ಹುರಿದಿಟ್ಕೊಂಡಿದ್ದ ಬೆಂಡೆಕಾಯಿ, ಸಣ್ಣ ಸಣ್ಣ ಕಟ್ ಮಾಡಿರೋ ಬೆಂಡೆಕಾಯಿ, ಉಪ್ಪು ಸೇರಿಸಿ ಅದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ ಈ ನಾಲ್ಕೂ ರುಬ್ಬಿಟ್ಕೊಂಡಿದ್ದು ಮಸಾಲೆ ಹಾಕಿ ಬೇಯಿಸಿದ್ರೆ ಗೊಜ್ಜು ಥರ ಮಾಡಿದ್ರೆ ಒಂದು ಗ್ರೇವಿ ಆಗುತ್ತೆ. ನೀವು ಚಪಾತಿ, ದೋಸೆ ಎಲ್ಲದ್ರ ಜೊತೆಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕಡಿಮೆ ಬೆಂಡೆಕಾಯಿ ಇದ್ದಾಗ ಈ ರೀತಿ ಮಾಡಿದ್ರೆ ಅದು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಮಸಾಲೆಗೆ ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಈ ನಾಲ್ಕಷ್ಟೇ ಹಾಕಿರೋದು, ಕೊತ್ತಂಬರಿ ಸೊಪ್ಪು. ಇನ್ನು ಹೆಸ್ರು ಕಾಳು ದೋಸೆಗೆ ಹಿಂದಿನ ದಿನ ನೈಟು ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದಕ್ಕೆ ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸ್ರು ಕಾಳು ಅಥವಾ ಅರ್ಧ ಗ್ಲಾಸಷ್ಟು ಹೆಸ್ರು ಕಾಳು, ಒಂದು ಹಿಡಿಯಷ್ಟು ಉದ್ದಿನಬೇಳೆ, ಒಂದು ಹಿಡಿಯಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳು, ಇದಿಷ್ಟನ್ನು ನೆನೆಸಿಟ್ಟಿದ್ದೆ ನೈಟು. ಅಂದರೆ ನಾಳೆ ಬೆಳಿಗ್ಗೆ ಟಿಫಿನ್ ಮಾಡ್ತೀನಿ ಅಂದರೆ ಇವತ್ತು ನೈಟು ಒಂದು ಗ್ಲಾಸು ಇಡ್ಲಿ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ, ಮತ್ತು ಒಂದು ಅರ್ಧ ಗ್ಲಾಸಷ್ಟು ಹೆಸ್ರು ಕಾಳು, ಒಂದು ಹಿಡಿ ಉದ್ದಿನಬೇಳೆ, ಒಂದು ಹಿಡಿ ಕಡಲೆಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳು, ಇಷ್ಟನ್ನು ನೆನೆಸಿಟ್ಟಿದ್ದೆ. ಇನ್ನು ಅದನ್ನು ಬೆಳಿಗ್ಗೆಗೆ ಅಡುಗೆ ಮಾಡೋದು ಅಥವಾ ಟಿಫಿನ್ ಮಾಡೋದು ಒನ್ ಅವರ್ ಇದೆ ಅನ್ನೋ ಮುಂಚೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿ ಇಷ್ಟನ್ನು ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಕಲಸಿ ಇಟ್ಬಿಡಬೇಕು. ಒನ್ ಅವರ್ ಮುಂಚೆ ರುಬ್ಕೊಂಡ್ರೆ ಸಾಕು. ಇದು ನೈಟೇ ರುಬ್ಬಬೇಕು ಅಂತ ಏನಿಲ್ಲ, ಒನ್ ಅವರ್ ಅಥವಾ ಅರ್ಧ ಗಂಟೆ ಬಿಟ್ಟರು ಸಾಕು, ದೋಸೆ ಚೆನ್ನಾಗಿ ಬರುತ್ತೆ. ಸೊ ಇದು ನಾವು ಮಾಮೂಲಿ ದೋಸೆ ಹೇಗೆ ಹಾಕ್ಕೊಳ್ತೀವಿ ಅದೇ ರೀತಿ ಹಾಕೊಂಡ್ರೆ ಆಯಿತು. ಹಸಿರು ಕಲರ್ ದೋಸೆ ಆಗುತ್ತೆ. ತುಂಬ ಹೆಲ್ತ್ ವೈಸು ಕೂಡ ತುಂಬಾ ಬೆನಿಫಿಟ್ ಇರುವಂಥದ್ದು. ಯಾಕೆಂದರೆ ಹೆಸರು ಕಾಳಿನ ಪ್ರಮಾಣ ಸ್ವಲ್ಪ ಜಾಸ್ತಿ ತೊಗೊಂಡಿರ್ತೀವಿ. ನೀವು ಒನ್ ಇಷ್ಟು ಒನ್ ಅಂತಲೂ ಹಾಕೋಬೋದು. ಅಂದರೆ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಒಂದು ಗ್ಲಾಸ್ ಹೆಸರು ಕಾಳನ್ನು ಕೂಡ ಹಾಕೋಬೋದು, ಮುಕ್ಕಾಲು ಗ್ಲಾಸಷ್ಟು ಕೂಡ ಹಾಕೋಬೋದು. ನಿಮಗೆ ಹೇಗೆ ಅಳತೆ ಬೇಕು ಆ ರೀತಿ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಹಸಿರು ಮೆಣಸಿನ್ಕಾಯಿ ಹಾಕಿ ರುಬ್ಬೋದ್ರಿಂದ ದೋಸೆನೇ ರುಚಿಯಾಗಿ ಬಂದ್ಬಿಡುತ್ತೆ. ದೋಸೆಗೆ ಉಪ್ಪು, ಶುಂಠಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ ಹಿಟ್ಟು ರುಬ್ಬಕ್ಕೇ, ಹಾಗಾಗಿ ದೋಸೆಗೆ ದೋಸೆನೇ ರುಚಿಯಾಗಿರುತ್ತೆ. ಅದ್ರ ಜೊತೆಗೆ ಟೊಮೊಟೊ ಚಟ್ನಿ, ಕಾಯಿ ಚಟ್ನಿ ಅಥವಾ ಈ ಥರ ಯಾವ್ದಾದ್ರು ಗ್ರೇವಿ ಯಾವುದ್ರ ಜೊತೆಗಾದ್ರೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ದೋಸೆನೂ ಅಷ್ಟೇ ಏಳಲ್ಲ ಅಥವಾ ತವ ಕಚ್ಕೊಬಿಡುತ್ತೆ, ಆ ಥರ ಎಲ್ಲ ಏನೂ ಇರಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. I hope ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ ಫ್ಯಾಮಿಲಿ. ಹಾಗೆ ಇವತ್ತಿನ ವ್ಲಾಗ್ನ ನಾನಿಲ್ಲೇ ಎಂಡ್ ಕೂಡ ಮಾಡ್ತಿದ್ದೀನಿ. ನೋಡಿದ್ರಲ್ಲ ನಮ್ಮ ಸಂಡೇ ಹೇಗೋಯ್ತು ಅಂತ. ನಿಮಗೆಲ್ಲ ಈ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಸೊ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತಿದೆ ಕಮೆಂಟಲ್ಲಿ ಹೇಳಿ. ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ವ್ಲಾಗ್ಸ್ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ, ಅವರೆಲ್ಲರಿಗೂ thank you so much. ಹೇಗೆ ಸಪೋರ್ಟ್ ಮಾಡ್ತೀರಿ.